ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂಥ ಬಿಸಾಗ್ನಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನವನ್ನು ಒಂದು ತೋರಿಸ್ತಾ ಇದ್ದೇನೆ. ಅದು ತುಂಬಾ ಶಕ್ತಿಯುತವಾದ ದೇವರು ಬಿಸಾಗ್ನಿ ಸಿದ್ದೇಶ್ವರ ಅಂತೇಳಿ. ಯಾರು ಏನೇ ಕೇಳಿದ್ರೂ ಸಹ ತುಂಬ ಚೆನ್ನಾಗಿ ಅಪ್ಪಣೆ ಕೊಡುತ್ತೆ. ಅದಾಗುತ್ತೆ ಅಂದರೆ ಆಗುತ್ತೆ ಅಂತಲೇ ಕೊಡುತ್ತೆ, ಇಲ್ಲ ಅಂದರೆ ಇಲ್ಲ ಅಂತಲೇ ಕೊಡುತ್ತೆ. ತುಂಬಾ ಶಕ್ತಿಯುತವಾದಂಥ ದೇವರು. ಬಿ ಅದು ಚಿಕ್ಕಮಗಳೂರು ಜಿಲ್ಲೆ ಹತ್ರ ಬರುತ್ತೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರುತ್ತೆ. ನೀವು ಹೋಗಿ ಒಂದು ಸತಿ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಅಲ್ಲಿ ಮಂಗಗಳು, ಆ ನೇ ಆ ನೇಚರು, ಆ ನಿಸರ್ಗನ ಸವಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಆ ದೇವಸ್ಥಾನದಲ್ಲಿ ನೋಡಿ, ಇದು ಸಣ್ಣ ಮೂ ಲಿಂಗ ಮೂರ್ತಿ ಮೇಲೆ ಹಾವು ಥರ ಬಂದಿರೋದು. ಅದು ತುಂಬಾ ಚೆನ್ನಾಗಿದೆ. ನಿಸರ್ಗದಲ್ಲಿ ನಾವು ಇರಬೇಕು ಅಂತಂದರೆ ಆ ನೀರಂತೂ ಸಖತ್ತಾಗಿರುತ್ತೆ. ನಿಸರ್ಗದ ಮಧ್ಯೆ ಆ ದೇವಸ್ಥಾನ ಇದೆ, ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಇದು ಸಣ್ಣ ದೇವಸ್ಥಾನ, ಅಲ್ಲೇ ಇರ್ತಕ್ಕಂಥ ಒಂದು ಸಣ್ಣ ದೇವಸ್ಥಾನ. ನೋಡಿ, ಈ ದೇವಸ್ಥಾನದಲ್ಲಿ ಬಸವಣ್ಣನ ಮೂರ್ತಿ ತುಂಬಾ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಶಿವಂದು ಮೂರ್ತಿ ಥರ ಇದೆ, ಬುದ್ಧನ ಮೂರ್ತಿ, ಅದು ಚೆನ್ನಾಗಿದೆ. ಆ ದೇವಸ್ಥಾನದ ಗೋಪುರನೇ ಸಖತ್ತಾಗಿದೆ ನೋಡಿ, ಗೋಪುರ ನೋಡಿ ಕಾಣಿಸ್ತಾ ಇದೆ. ಆಮೇಲೆ ಅಲ್ಲಿ ಶೀಟೆಲ್ಲ ಹಾಕಿದ್ದಾರೆ, ಭಕ್ತಾದಿಗಳು ಬಂದಾಗ ಉಳ್ಕೊಳ್ಳೋದಕ್ಕಾಗಿರ್ಬೋದು, ಏನಕ್ಕಾದ್ರೂ ಆಗಿರ್ಬೋದು ಅಂತೇಳಿ. ಮತ್ತು ಅದು ಕಾಡು ಮಧ್ಯೆ ಇರೋವಂಥ ದೇವಸ್ಥಾನ. ಆ ಕಡೆ ಈ ಕಡೆ ಟೀ ಕಾಫಿ ಎಸ್ಟೇಟ್ಗಳೆಲ್ಲ ಇದೆ. ದೇವಸ್ಥಾನ ಸುತ್ತಲೂ ಅದು ಕಾಂಪೌಂಡ್ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಎಲ್ಲರೂ ಹೋಗಿ ನೋಡೋ ಅಂಥ ದೇವಸ್ಥಾನ. ಮತ್ತು ದೇವ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ದೇವ್ರು ತುಂಬ ಚೆನ್ನಾಗಿ ಅಪ್ಪಣೆ ಕೊಡುತ್ತೆ. ಒಳ್ಳೆ ದೇವಸ್ಥಾನ, ಎಲ್ಲರೂ ಹೋಗಿಬಿಟ್ಟು ಒಂದು ಸತಿ ವಿಸಿಟ್ ಕೊಡಿ. ದೊಡ್ಡ ದೊಡ್ಡ ಮರಗಳ ಮಧ್ಯೆ, ಆ ನೇಚರ್ ಮಧ್ಯೆ ಕಾಲ ಕಳೆಯೋದು ಅಂದರೆ ಅಬ್ಬಾ, ಎಷ್ಟು ಮೈ ರೋಮಾಂಚನ ಅನಿಸುತ್ತೆ ನಾವಲ್ಲಿದ್ದರೆ. ಇಂಥ ದೊಡ್ಡ ದೊಡ್ಡ ಮರಗಳು, ಸುತ್ತಲೂ ಮರ ಗಿಡಗಳೇ ಇದ್ದಾವೆ. ಅದ್ರ ಮಧ್ಯೆ ಆ ದೇವಸ್ಥಾನ ಇದೆ, ತುಂಬಾ ಸಖತ್ತಾಗಿದೆ. ಅದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿಸಾಗ್ನಿ ಅಂತ ಹೇಳ್ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸು. ನೋಡಿ, ಎಂಟ್ರೆನ್ಸ್ ಮೆಟ್ಲು. ದೇವಸ್ಥಾನ ತುಂಬಾ ಸಖತ್ತಾಗಿದೆ. ಇದು ನೋಡಿ, ಅಲ್ಲಿ ಸುರಂಗ ಮಾರ್ಗ ಅಂತ ಹೇಳಿದೆ. ಅಲ್ಲಿಂದ ಇಳ್ದು ಮತ್ತೆ ಬೇರೆ ರಸ್ತೆನೂ ಸಹ ಸಿಗುತ್ತೆ. ನೀವು ಆ ಸುರಂಗ ಮಾರ್ಗದಲ್ಲಿ ಹೋಗ್ಬೋದು. ಇದು ನೋಡಿ ಬಸವಣ್ಣನ ಮೂರ್ತಿ, ಅದ್ರ ಮುಂದೆ ಒಂದು ಮೂರ್ತಿ ಕೂಡ ಇದೆ, ಬಿಸಾಗ್ನಿ ಸಿದ್ದೇಶ್ವರ ದೇವಸ್ಥಾನದ್ದು. ಅದು ಸರ್ಕಾರಕ್ಕೆ ಸೇರಿದೆ ಆ ದೇವಸ್ಥಾನ, ಧರ್ಮದತ್ತಿ ಸಿದ್ದೇಶ್ವರ ದೇವಸ್ಥಾನ ಅಂತ ಆಗಿದೆ ಅದು. ಅದು ಸರ್ಕಾರಕ್ಕೆ ಸೇರಿದೆ ಅದು. ಇನಾಮ್ ಬಿಸಾಗ್ನಿ ಮಠ ಅಂತ ಹೇಳ್ಬಿಟ್ಟಿದೆ, ಅದು ಸರ್ಕಾರಕ್ಕೆ ಸೇರಿದೆ. ಮಂಗಣ್ಣಗಳು ಮಾತ್ರ ತುಂಬ ಇದ್ದಾವೆ ಅಲ್ಲಿ. ಆ ನೀರು ಕುಡಿಬೇಕ್ರಿ, ನೀರು ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಅದು ನಾಗರದ್ದು. ಮತ್ತು ಬ ಇದು ನೋಡಿ, ಇದೇನು ಗೊತ್ತಾ?
ಅದು ಒಳಗಡೆ ಹೋಗೋದಕ್ಕೆ ಇದು ದೇವಸ್ಥಾನದ ಎಂಟ್ರೆನ್ಸು. ಎಂಟ್ರೆನ್ಸು ಮತ್ತು ದೇವರು ಅಲ್ಲಿ ತುಂಬ ಚೆನ್ನಾಗಿದ್ದಾರೆ. ಇದು ದೇವರ ಹುಂಡಿ ಮಾತ್ರ ತುಂಬ ಚೆನ್ನಾಗಿದೆ.
ಹಾಂ, ಇದು ನೋಡಿ ದೇವಸ್ಥಾನದ ಮೇಲ್ಗಡೆ C C T V C C ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ. ಏನಾದರೂ ಪ್ರಾಣಿಗಳು ಬರುತ್ತೋ ಹೋಗುತ್ತೋ, ನೈಟ್ ಹೊತ್ತು ಯಾವುದಾದ್ರೂ ಪ್ರಾಣಿ ಬಂದೋಗಿದೆಯೋ ಅಂತ ನೋಡೋದಕ್ಕೋಸ್ಕರ ಅದನ್ನ ಇಟ್ಟಿದ್ದಾರೆ. ಇದು ಹಲಸಿನ ಮರ ಅಂದರೆ ತುಂಬ ಚೆನ್ನಾಗಿ ಹಲಸಿನ ಮರಗಳು, ಹಲಸಿನಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ ಅದು ಹಲಸಿನ ಮರದಲ್ಲಿ. ಇದು ನೋಡಿ ನೇಚರು, ಅಲ್ಲಿ ಹೊಗೆ ಬರುತ್ತೆ. ಎಂಥ ಟೈಮಲ್ಲೇ ಹೋಗ್ರಿ ಕೋಲ್ಡ್ ಅಂದರೆ ಕೋಲ್ಡ್ ಇರುತ್ತೆ ಆ ದೇವಸ್ಥಾನ. ಅಲ್ಲಿ ನೋಡಿ ಹೊಗೆ ಎಲ್ಲ ಬರುತ್ತೆ, ಬೆಟ್ಟದ ಮಧ್ಯೆ ಎಲ್ಲ ತುಂಬ ಚೆನ್ನಾಗಿ ಹೊಗೆ ಬರುತ್ತೆ ಅದು. ನೋಡಿ ನಿಸರ್ಗ ಸವಿಯೋದಕ್ಕೆ ಒಂದು ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ ಹೇಗೆ ಹೊಗೆ ಎಲ್ಲ ಹೋಗ್ತಾ ಇದೆ ಅಂತ. ಇದು ಮಧ್ಯಾಹ್ನ ಬೆಳಿಗ್ಗೆ ಹತ್ತು ಗಂಟೆ ಆದರೂ ಇದೇ ವಾತಾವರಣನೇ ಇರುತ್ತೆ ಅಲ್ಲಿ. ಆ ಪ್ರ ಆ ಗಿಡ ಮರಗಳು ಆ ಥರದ್ದೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇದೊಂದು ತ ತೊಟ್ಟಿ ಥರ, ಅದು ನೀರೆಲ್ಲ ಶೇಖರಣೆ ಆಗಿಬಿಟ್ಟು ಆ ನೀ ಆ ನೀರಿಗೆ ಟಾಪೆಲ್ಲ ಬಂದಿದ್ದಾರೆ. ಯಾಕೆಂದರೆ ಭಕ್ತಾದಿಗಳು ಬಂದಾಗ ಅವರಿಗೆ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಹೇಳ್ಬಿಟ್ಟು ಅದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ನಿಸರ್ಗ ಮಾತ್ರ ತುಂಬ ಚೆನ್ನಾಗಿತ್ತು ಅಲ್ಲಂತೂ. ನೋಡಿ ಹೊರಗಡೆ ಅಲ್ಲಿ ಒಳಗಡೆ ಹೊರ ದೂರದಿಂದ ಬೆಟ್ಟದಲ್ಲಿ ನೋಡಿ ಅಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಮಾತ್ರ ನಿಸರ್ಗದಲ್ಲಿ ತುಂಬ ಚೆನ್ನಾಗಿ. ಅಲ್ಲಿ ಮನೆಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ ಮನೆಗಳು. ನೋಡಿ ಅಲ್ಲಿ ತೊಟ್ಟಿ ಆಗಿರ್ಬೋದು, ಆ ಮನೆಗಳಾಗಿರ್ಬೋದು, ಆ ಮನೆಗಳು ಯಾವ ಥರ ಇರುತ್ತೆ ಅಂದರೆ ಕಲ್ಲಿಂದನೇ ಮಾಡಿರ್ತಾರೆ ಮನೆಗಳು ಮಾತ್ರ ತುಂಬ ಚೆನ್ನಾಗಿತ್ತು. ಇದು ನೋಡಿ ಬೆಟ್ಟದಲ್ಲಿ ಅಲ್ಲಿ ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ದೂರ ಹೋದರೆ ಅಲ್ಲಿ ಬೆಟ್ಟದಲ್ಲಿ ನೀರು ಹರಿತಾ ಇರುತ್ತೆ. ಆ ನೀರಂತೂ ತುಂಬ ಕೋಲ್ಡಾಗಿ, ಫಿಲ್ಟ್ರ್ ನೀರು ಸಹ ಇದ್ರ ಮುಂದೆ ಯಾವುದೂ ಅಲ್ಲ, ತುಂಬ ಕೋಲ್ಡಾಗಿ ತುಂಬ ಖನಿಜಯುಕ್ತವಾದಂಥ ನೀರು. ನಾವು ಫಿಲ್ಟ್ರ್ ನೀರು ಯಾವುದಕ್ಕೂ ಅದ್ರಗಿನ ನೋಡಿ ಬೆಟ್ಟ ಗುಡ್ಡದ ಮಧ್ಯೆ ಹೇಗೆ ನೀರು ಹರಿತಾ ಇದೆ ಅಂತ ತುಂಬಾ ಕೋಲ್ಡ್ ಇರುತ್ತೆ ನೀರು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದು ಬೆಟ್ಟದ್ದು ಅದನ್ನ ಕ ಬೆಟ್ಟದ್ದು ಗುಡ್ಡದ್ದೆಲ್ಲ ಖನಿಜಗಳೆಲ್ಲ ಸೇರ್ಕೊಂಡು ಆ ನೀರೊಳಗಡೆ ಬಂದಿರುತ್ತಲ್ಲ, ತುಂಬ ಪ್ಯೂರಿಫೈ ಆಗಿ ಬಂದಿರುತ್ತೆ. ಈಗ ನಾವು ಹೆಂಗೆ ವಾಟರ್ ಪ್ಯೂರಿಫೈ ಮನೇಲಿ ಇಟ್ಕೊಂಡಿರ್ತೀವೋ ಅದ್ರಕ್ಕಿಂತ ಪ್ಯೂರಿಫೈ ಚೆನ್ನಾಗಿರ್ತಕ್ಕಂಥ ನ್ಯಾಚುರಲ್ ಆಗಿರ್ತಕ್ಕಂಥ ನೀರು ಕುಡಿದ್ರೆ ಮಾತ್ರ ಅಪ್ಪ ಅಂಥ ನೀರೇ ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಕಲ್ಲ ಇದು ಕೆಮ್ಮಣ್ಣುಗುಂಡಿಗೆ ಹೋಗೋ ರೋಡು, ಕೆಮ್ಮಣ್ಣುಗುಂಡಿಗೆ ಹೋಗೋ ರೋಡಲ್ಲಿ ಸಿಗುತ್ತೆ ಈ ರೋಡ್. ನೋಡಿ ಕೆಮ್ಮಣ್ಣುಗುಂಡಿಗೆ ಅಲ್ಲೊಂದು ನೋಡಿ ಸಣ್ಣ ಶಿವನ ದೇವಸ್ಥಾನ ಇದೆ, ಅದು ತುಂಬ ಅದರ ಹಿಂದೆಯೇ ಸಹ ನೀರು ಹರಿತಾ ಇರೋ ಅಂಥದ್ದು. ಅಂದರೆ ಇದು ಸ್ವಲ್ಪ ಏನಾಗುತ್ತೆ ಘಾಟ್ ಸೆಕ್ಷನ್ ಆಗುತ್ತೆ, ಆದರೂ ಸ್ವಲ್ಪ ಹತ್ತತ್ರದಲ್ಲೇ ದೇವಸ್ಥಾನಗಳು ಸಿಗ್ತಾ ಹೋಗುತ್ತೆ. ಚೆನ್ನಾಗಿದೆ ಪ್ಲೇಸ್ ಮಾತ್ರ ನೋಡೋದಕ್ಕೆ. ಈ ಈ ಬೇಸಿಗೆಯಲ್ಲಂತೂ ಆ ಪ್ಲೇಸ್ಗಳಿಗೆ ಹೋದರೆ ಬೆಳಿಗ್ಗೆ ಹತ್ತು ಗಂಟೆ ಆದರೂ ಕೋಲ್ಡ್ನೆಸ್ ನೋಡಿ ಎಷ್ಟು ಚೆನ್ನಾಗಿದೆ ನೀರು ಅಂದರೆ ತುಂಬ ಚೆನ್ನಾಗಿರುತ್ತೆ. ಮುಟ್ಟಿದ್ರೆ ಸಾಕು ಎಷ್ಟು ಕೋಲ್ಡ್ ಅನಿಸುತ್ತೆ. ನೇಚರ್ ಮಧ್ಯೆ ನಾವು ಕಾಲ ಕಳೆಯೋದಂತೂ ತುಂಬಾ ಚೆನ್ನಾಗಿ ಅಂತ ಅನಿಸುತ್ತೆ. ನೋಡಿ ವೆಹಿಕಲೆಲ್ಲ ಓಡಾಡುತ್ತೆ ಅಲ್ಲಿ. ನಾವು ಅಲ್ಲಿ ನಮ್ಮ ಮನೆ ದೇವರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿದ್ವಿ ಆ ದೇವಸ್ಥಾನಕ್ಕೆ ವಿಸಿಟ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲದನ್ನು ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವೇನಾದರೂ ವೀಕೆಂಡಲ್ಲಿ ಇಲ್ಲ ಸಮ್ಮರ್ ಹಾಲಿಡೇಯಲ್ಲಿ ಏನಾದರೂ ದೇವಸ್ಥಾನಗಳಿಗೆ ಹೋಗಬೇಕು ಪ್ಲ್ಯಾನ್ ಮಾಡಬೇಕು ಅಂದರೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಬಿಸಾಗ್ನಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲೇ ಅಕ್ಕಪಕ್ಕ ಮಾಣಿ ಇದು ದಾದಾ.
ದಾದಾ ಇವ್ರದ್ದು ಮುಸ್ಲಿಮ್ ಅವ್ರದ್ದು ಒಂದು ದೇವಸ್ಥಾನ ಇದೆ, ಅದಕ್ಕೆ ಬಾಬಾ ಬುಡನ್ಗಿರಿ ಅಂತ ಹೇಳ್ಬಿಟ್ಟು ಅದಕ್ಕೂ ವಿಸಿಟ್ ಕೊಡ್ಬೋದು. ಅದು ಒಂದು ಜಾಸ್ತಿ ಇಲ್ಲ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಏನೋ ಇದೆ, ಅದಕ್ಕೆ ವಿಸಿಟ್ ಕೊಡ್ಬೋದು. ಅದು ತುಂಬ ಚೆನ್ನಾಗಿದೆ. ಅದರಿಂದ ಮುಂದೆ ಅಕ್ಕಪಕ್ಕ ತುಂಬಾ ಪ್ಲೇಸ್ಗಳಿದ್ದಾವೆ ಹೋಗಿ. ಮತ್ತು ಹೋಮ್ ಸ್ಟೇಗಳು ಮಾತ್ರ ತುಂಬ ಇದ್ದಾವೆ, ಹೋಮ್ ಸ್ಟೇಯಲ್ಲಿರ್ಬೋದು. ಕಾಫಿ ನಾಡಲ್ಲಿ ಕಾಫಿ ನಾಡಲ್ಲಿ ಇದಿರುತ್ತಲ್ಲ, ಕಾಫಿ ನಾಡಲ್ಲಿ ಆ ಎಸ್ಟೇಟ್ಗಳ ಮಧ್ಯೆ ನಾವು ಕಾಲ ಕಳೆಯೋದು ಅನ್ನೋದು ಇದೆಯಲ್ಲ, ತುಂಬಾ ಸಖತ್ತಾಗಿರುತ್ತೆ. ನೀವೆಲ್ಲಾದರೂ ಎಲ್ಲರೂ ಹೋಗಿ ಒಂದು ಸತಿ ವಿಸಿಟ್ ಕೊಡಿ. ನೋಡಿ, ಈ ದೊಡ್ಡ ಮರ ನಮ್ಮ ದೇವಸ್ಥಾನದ ಹತ್ರ ಇರ್ತಕ್ಕಂಥ ಒಂದು ದೊಡ್ಡ ಮರ. ಆ ಮರ ಎಷ್ಟು ವರ್ಷ ಇದೆ ಅಂದರೆ ಬೇರೆ ಎಷ್ಟು ದೊಡ್ಡ ಅಗಲವಾಗಿ ಅಂದ್ಕೊಂಡಿದೆ. ಇದು ನೋಡಿ, ಅಲ್ಲೇ ಇರ್ತಕ್ಕಂಥ ಗಾಳಿಕೆರೆ ಅಂತ ಹೇಳ್ಬಿಟ್ಟು. ಮೀನುಗಳು ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಮೀನುಗಳು ಅಡ್ಡಾಡ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಅದು ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸು. ವಿಸಿಟ್ ಕೊಡಿ ಒಂದು ಸತಿ. ಧನ್ಯವಾದಗಳು.